ಯಲ್ಲಾಪುರ ಪಟ್ಟಣದ ಅಡಿಕೆ ಭವನದಲ್ಲಿ ಸಂಭ್ರಮದಿಂದ ಜರುಗಿದ ಶ್ರೀಕೃಷ್ಣಾರ್ಪಣಂ ಸಮಾರಂಭ. ಪಟ್ಟಣದ ಅಡಿಕೆ ಭವನದಲ್ಲಿ ಆಯೋಜಿಸಿದ್ದ ಶ್ರೀಕೃಷ್ಣಾರ್ಪಣಂ ಸಮಾರಂಭ ಉದ್ಘಾಟಿಸಿ ಶಾಸಕ ಶಿವರಾಮ್ ಹೆಬ್ಬಾರ್ ಮಾತನಾಡಿ, ಮಕ್ಕಳ ಪ್ರತಿಭೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಶ್ರೀಕೃಷ್ಣಾರ್ಪಣಂ ಸಮಾರಂಭ ಔಚಿತ್ಯಪೂರ್ಣವಾಗಿದೆ ಎಂದರು. ವಿಕೇಂದ್ರೀಕರಣ ಹಾಗೂ ಪಂಚಾಯತ್ರಾಜ್ ಅಭಿವೃದ್ಧಿ ಸಮಿತಿ ರಾಜ್ಯ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ ಮಾತನಾಡಿ, ಕೃಷ್ಣಾರ್ಪಣಂ ಮುಖ್ಯ ವಸ್ತು ಕೊಳಲು ಹಾಗೂ ನವಿಲುಗರಿಯಾಗಿದೆ. ಕೊಳಲು ಜ್ಞಾನದ ಪ್ರತೀಕವಾದರೆ ನವಿಲುಗರಿ ಸಂಸ್ಕೃತಿಯ ಪ್ರತೀಕ. ಇವೆರಡನ್ನು ಮೇಳೈಸಿದ ಮಕ್ಕಳಲ್ಲಿ ಕೃಷ್ಣನ ಪ್ರತೀಕವನ್ನು ಕಾಣುತ್ತೇವೆ ಎಂದರು. ವೇದಿಕೆಯಲ್ಲಿ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಲಿಂಗಯ್ಯ ಅಳ್ಳಯ್ಯನವರಮಠ, ಮಲೆನಾಡು ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಎಂಆರ್ ಹೆಗಡೆ ಕುಮರಿಗುಡ್ಡೆ, ವಿಶ್ರಾಂತ ಪ್ರಾಂಶುಪಾಲ ಬೀರಣ್ಣ ನಾಯ್ಕ ಮೊಗಟ, ವಿಕಾಸ್ ಬ್ಯಾಂಕ್ ಅಧ್ಯಕ್ಷ ಮುರಳಿ ಹೆಗಡೆ, ಗೌತಮ್ ಜ್ಯುವೆಲ್ಲರ್ಸ್ನ ಮಾಲಕರಾದ ಪ್ರಕಾಶ್ ಶೇಟ್ ಹಾಗೂ ಅಡಿಕೆ ವರ್ತಕರ ಸಂಘದ ಅಧ್ಯಕ್ಷ ರವಿ ಹೆಗಡೆ ಇತರರು ಉಪಸ್ಥಿತರಿದ್ದರು. ಸುಜ್ಞಾನ ಫೌಂಡೇಶನ್ನ ಗಣಪತಿ ಭಟ್ ಪ್ರಾಸ್ತಾವಿಕ ಮಾತನಾಡಿದರು. ಜ್ಯೋತಿರಾದಿತ್ಯ ಭಟ್ ಸ್ವಾಗತಿಸಿದರು. ಶಿಕ್ಷಕ ಸಣ್ಣಪ್ಪ ಭಾಗವತ್ ನಿರ್ವಹಿಸಿದರು. ಇದೇ ಸಂದರ್ಭದಲ್ಲಿ ಶಿರಸಿಯ ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ಅವರನ್ನು ಸುಜ್ಞಾನ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಹಾಗೂ ಕೃಷ್ಣ ವೇಷದ ಜಿಲ್ಲಾ ಮಟ್ಟದ ಫೋಟೋ ಸ್ಪರ್ಧೆಯಲ್ಲಿನ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಶಿಕ್ಷಕ ರಾಜಶೇಖರ್ ವಂದಿಸಿದರು. ನಂತರ ವಿದುಷಿ ವಿನುತಾ ಹೆಗಡೆ ಅವರಿಂದ ಕೃಷ್ಣಾರ್ಪಣಮಸ್ತು ಭರತನಾಟ್ಯ ಹಾಗೂ ಗಾಯಕ ಶ್ರೀಪಾದ್ ಭಟ್ ಅವರಿಂದ ಭಕ್ತಿಗೀತೆ ಕಾರ್ಯಕ್ರಮ ನಡೆಯಿತು.
ಹೆಚ್ಚು ವೇದಿಕೆ ಹತ್ತೋದಕ್ಕೆ ಪ್ರೋತ್ಸಾಹ ಸಿಗದಂತೆ ಆಗುತ್ತೆ. ಯಾವೆಲ್ಲ ಗೆದ್ದಿದ್ದೀರಿ, ಗೆದ್ದು ಮತ್ತು ಮತ್ತೊಮ್ಮೆ ಗೆಲ್ಲಿ, ಯಾರು ಗೆಲ್ಲಲಿಕ್ಕಾಗಿಲ್ಲ ಮತ್ತೊಮ್ಮೆ ಪ್ರಯತ್ನ ಮಾಡಿ. ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ಸುಜ್ಞಾನ ಫೌಂಡೇಶನ್ ಇನ್ನು ಅನೇಕ ವರ್ಷಗಳ ಕಾಲ, ಅನಂತ ವರ್ಷಗಳ ಕಾಲ ಮಾಡಲಿ. ನಿಮ್ಮೆಲ್ಲರಿಗೂ ಧನ್ಯವಾದ. ಜೈ ಹಿಂದ್.
ಸಮಾಜಕ್ಕೆ ಉಪಕಾರಿಯಾದಂಥ ಒಂದೊಂದು ಅವತಾರಗಳು, ಒಂದೊಂದು ಪುರುಷರು ಆಗಾಗ ಹುಟ್ಟು ಬರ್ತಾ ಇರ್ತಾರೆ. ಅದು ಕೃಷ್ಣ ಅಂತ ಹೇಳಿ ತಿಳ್ಕೊಳ್ಳಿ ಅಂತ ಹೇಳ್ಕೊಂಡು ಕೃಷ್ಣ ಹೇಳಿರ್ತಾನೆ. ಆ ಕೃಷ್ಣ ಅವತ್ತು ಹೇಳಿದಂತ ನವಿಲ್ಗಿರಿ ಮತ್ತು ಕೊಳಲು ಜ್ಞಾನ ಮತ್ತು ಸಂಸ್ಕೃತಿಯ ಪ್ರತೀಕವಾಗಿ ಜಗತ್ತಿನಲ್ಲಿದೆ ಮತ್ತು ಅದು ಶಾಶ್ವತವಾಗಿ ಸಹಿತ ಇರ್ತದೆ. ಎಷ್ಟು ಉತ್ತಮವಾದಂತಹ ಸಂದೇಶ ನೋಡಿ. ಕೃಷ್ಣನ ಕೊನೆಯ ಕ್ಷಣದ ಸಾವಿನ ಕೊನೆಯ ಮಾತು. ಇವತ್ತಿನವರೆಗೂ ಮಕ್ಕಳೆಲ್ಲ ಕೃಷ್ಣನಾಗಿದ್ದು ಆ ಕೃಷ್ಣನ ಗುಣಗಳನ್ನು ಇಟ್ಕೊಂಡು, ಕೃಷ್ಣನ ಸುಂದರ ರೂಪವನ್ನು ಇಟ್ಕೊಂಡು ಜಗತ್ತಿನಲ್ಲಿ ಇರಲಿಕ್ಕೆ ಅವತ್ತು ಹೇಳಿದಂತ ಕೃಷ್ಣನ ಆ ಘಟನೆ ಕಾರಣವಾಗಿದೆ.